ಗಂಡನ ಮೇಲೆ ಪ್ರೀತಿ ಪ್ರೇಮ ವಿಶ್ವಾಸವನ್ನ ಇಟ್ಟುಕೊಂಡು ಗಂಡನ ಜೊತೆಯೊಳಗೆ ಬದುಕು ಮಾಡಬೇಕು ಹೊರತು ಜೀವನವನ್ನ ಹಾಳು ಮಾಡಿಕೊಂಡು ಗಂಡನ ಮನೆಯನ್ನ ಬಿಟ್ಟು ತವರ ಮನೆಯನ್ನ ಸೇರಿದರೆ ಆ ಹೆಣ್ಣಿಗೆ ಬದುಕು ಸಿಗ್ತದೇನು? ತಾಯಿ ಇರುವ ತನಕ ಬದುಕಿರಬಹುದು, ತಾಯಿ ಸತ್ತ ಮೇಲೆ ಬದುಕಿರುವುದಿಲ್ಲ. ನನ್ನ ತಾಯಿ ಇದ್ದಾಳ, ನನ್ನ ಅಣ್ಣದರ ತಿಳ್ಕೊಂಡು ತವರ ಮನೆಗೆ ಹೋಗುವುದಿಲ್ಲ. ಒಂದು ಹೆಣ್ಣು ಗಂಡನ ಮನೆಯನ್ನ ಬಿಟ್ಟು ಹೋದರೆ ಆ ಹೆಣ್ಣಿಗೆ ಕಿಮ್ಮತ್ತಿಲ್ಲ. ಸಮಾಜ ಅಪನಿಂದನೆಯ ಮಾತುಗಳನ್ನಾಡುತ್ತದೆ, ದೂಷಣೆಯ ಮಾತುಗಳನ್ನಾಡುತ್ತದೆ, ಏನೆಲ್ಲ ಕೆಟ್ಟ ಕೆಟ್ಟ ಮಾತುಗಳಿಂದ ಹೆಣ್ಣನ್ನ ಶೋಷಣೆಯನ್ನ ಮಾಡುತ್ತದೆ. ಆ ಹೆಣ್ಣು ಯಾವಾಗ ಮದುವೆ ಆಯಿತು ಅಂದರೆ ಗಂಡನ ಮನೆಯೊಳಗೆ ಇರಬೇಕು. ಗಂಡನ ಮನೆಯೇ ಸರ್ವಸ್ವ. ಗಂಡನ ಮನೆಯನ್ನ ಬೆಳಗಬೇಕು, ಗಂಡನ ಮನೆಯ ವಂಶ ಜ್ಯೋತಿಯನ್ನ ಬೆಳಗಿ ಮುಂದ ತವರ ಮನೆಯ ಹೆಸರನ್ನ ತರಬೇಕು, ತವರ ಮನೆಯ ಕೀರ್ತಿಯನ್ನ ತರಬೇಕು.
ತಾಯಿ ಇಲ್ಲದ ತವರಿಗೋದರ
ಹೌದು,
ಆಕಳ ಕರವು ನೀರಡಿಸಿ ನೀರಿಲ್ಲದ ಕೆರೆಗೆ ಹೋದಂತೆ, ಕೆರೆಗೆ ಹೋದಂತೆ, ನೀರಡಿಸಿ ನೀರಿಲ್ಲದ ಕೆರೆಗೆ ಹೋದಂತೆ. ತಾಯಿ ಇಲ್ಲದ ತವರು ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ತಾಯಿ ಇಲ್ಲದ ತಂಗಮ್ಮ ನೀನು, ತಾಯಿ ಇಲ್ಲದ ತಂಗಮ್ಮ ನೀನು, ತಿಳಿದು ನೋಡಮ್ಮ, ತವರ ಋಣವ ತೀರಿ ತಂದು ಬದುಕು ಮಾಡಮ್ಮ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ಎತ್ತ ಕರುಳು ಸತ್ತು ಹೋಗತನ ಪ್ರೀತಿ ಬಾಳಮ್ಮ, ಮುತ್ತು ತಂಗಿಯೆಂದು ನಿನ್ನ ಹಾಡಿಸಿದರಮ್ಮ. ಎತ್ತ ಕರುಳು ಸತ್ತು ಹೋಗತನ ಪ್ರೀತಿ ಬಾಳಮ್ಮ, ಮುತ್ತು ತಂಗಿಯೆಂದು ನಿನ್ನ ಆಡಿಸಿದರಮ್ಮ. ಬೆಳೆಸಿ ನಿನ್ನ ಗಂಡನ ಮನೆಗೆ ಕಳಿಸಿಕೊಟ್ಟರಮ್ಮ, ಬೆಳೆಸಿ ನಿನ್ನ ಗಂಡನ ಮನೆಗೆ ಕಳಿಸಿಕೊಟ್ಟರಮ್ಮ. ಅತ್ತಿಗೆಯರ ಇದ್ದ ಮನೆಗೆ ಮರಳಿ ಬರಬಾರದಮ್ಮ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ತವರಿಗೋದ್ರ ಅಣ್ಣ ತಮ್ಮರ ಮನದಿ ಇಕ್ಕ ಬಾಳ, ಅತ್ತಿಗೆಯರು ತಿಳಿದರು ತಂಗಿ ಕಾಲೊಳಗಿನ ಧೂಳ. ತವರಿಗೋದ್ರ ಅಣ್ಣ ತಮ್ಮರ ಮನದಿ ಇಕ್ಕ ಬಾಳ, ಅತ್ತಿಗೆಯರು ತಿಳಿದರು ತಂಗಿ ಕಾಲೊಳಗಿನ ಧೂಳ. ತುತ್ತದಿಟ್ಟು ಮಡ ಹುಟ್ಟಿದವರು ಆದರವ್ವ ದೂರ, ತುತ್ತದಿಟ್ಟು ಮಡ ಹುಟ್ಟಿದವರು ಆದರವ್ವ ದೂರ. ಮಡದಿ ಮಾತು ಕೇಳುವರು ನಿನ್ನ ಹರಿಯಲಾರರು ಯಾರಾರ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ಮದುವೆಯಾದ ಮರದಿನ ತವರಿಗೆ ಹಾದೆ ನೀ ದೂರ, ತಾಯಿ ಸತ್ತ ತವರಲಿ ನಿನಗ ಸಿಗುವುದಿಲ್ಲ ನೀರ. ಮದುವೆಯಾದ ಮರುದಿನ ತವರಿಗೆ ಹಾದೆ ನೀ ದೂರ, ತಾಯಿ ಸತ್ತ ತವರಲಿ ನಿನಗ ಸಿಗುವುದಿಲ್ಲ ನೀರ. ಕರೆಯುವಂತ ಕರುಳೇ ಇಲ್ಲ ಅಲ್ಲಿ ನಿನ್ನ ಯಾರ, ಕರೆಯುವಂತ ಕರಳೇ ಇಲ್ಲ ಅಲ್ಲಿ ನಿನ್ನ ಯಾರ. ಬತ್ತಿ ಹೋದ ಬಾವಿ ನಿನ್ನ ಪಾಲಿಗೆ ತವರೂರ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ಹಬ್ಬ ಬಂದಿತೆಂದು ತವರಿಗೆ ದ್ಯಾಸ ಮಾಡಬ್ಯಾಡ, ಹರಿದು ಹೋಗುವಂತ ಸೀರೆಗೆ ಆಸೆ ಮಾಡಬ್ಯಾಡ. ಹಬ್ಬ ಬಂದಿತೆಂದು ತವರಿಗೆ ದ್ಯಾಸ ಮಾಡಬ್ಯಾಡ, ಹರಿದು ಹೋಗುವಂತ ಸೀರೆಗೆ ಆಸೆ ಮಾಡಬ್ಯಾಡ. ಕಷ್ಟ ಕಾಲ ಬಂದರು ತವರಿಗೆ ಮುಡಿಯ ಚಾಚ ಬ್ಯಾಡ. ಕಷ್ಟ ಕಾಲ ಬಂದಂತವರಿಗೆ ಮುಡಿಯ ಚಾಚ ಬ್ಯಾಡ. ಗಂಜಿ ಕುಡಿದು ಬದುಕು ಅಂಗಿನ ತವರಿಗೋಗಬ್ಯಾಡ. ತಾಯಿ ಇಲ್ಲದ ತವರ ಎನಿಯ ಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ಎನಿಯ ಬೇಡಮ್ಮ ಮಗಳೇ. ಮುರುಕ ಮನೆಯ ಜೀವನವೆಂದು ಭೇದ ಯಾಕ ಬೇಕಾ? ಅರುಕು ಬಟ್ಟೆ ಧರಿಸಿದರೇನು ಹರಿಸದಿರಬೇಕಾ? ಮುರುಕು ಮನೆಯ ಜೀವನವೆಂದು ಭೇದ ಯಾಕ ಬೇಕಾ? ಅರುಕು ಬಟ್ಟೆ ಧರಿಸಿದರೇನು ಹರಿಸದಿರಬೇಕಾ? ತವರ ಮನೆಯ ಸಿರಿತನ ಕಂಡು ಅಲ್ಲಿ ಹೋಗದಾಕ, ತವರ ಮನೆಯ ಸಿರಿತನ ಕಂಡು ಅಲ್ಲಿ ಹೋಗುದಾಕ, ಅಕರೆ ಇಲ್ಲದ ತವರ ಮನೆಯ ಸಕ್ಕರೆ ತುಪ್ಪ ಯಾರಿಗೆ ಬೇಕ? ತಾಯಿ ಇಲ್ಲದ ತವರ ಎನಿಯ ಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ಎನಿಯ ಬೇಡಮ್ಮ ಮಗಳೇ. ಬಂದೆ ನೋವು ಬಾಧೆಗಳನ್ನು ಮನದಿ ನೀನು ನುಂಗಿ, ನೊಂದ ಜೀವ ಶ್ರೀಗಂಧದಂತೆ ತೋರಿಸು ನೀ ತಂಗಿ. ಬಂದ ನೋವು ಬಾಧೆಗಳನ್ನು ಮನದಿ ನೀನು ನುಂಗಿ, ನೊಂದ ಜೀವ ಶ್ರೀಗಂಧದಂತೆ ತೋರಿಸು ನೀ ತಂಗಿ. ಬೆಂದು ನಿನ್ನ ನೋವನ್ನು ನೆರವರೆ ಹೇಳಬೇಡ ಹೋಗಿ, ಬೆಂದು ನಿನ್ನ ನೋವನ್ನು ನೆರವರೆ ಹೇಳಬೇಡ ಹೋಗಿ. ಒಂದೇ ಮನಸ್ಸಿನಿಂದ ಭಜಿಸು ಕಾಯುವನು ಶ್ರೀಮಾಂತ ಯೋಗಿ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ತಾಯಿ ಇಲ್ಲದ ತಂಗಮ್ಮ ನೀನು, ತಾಯಿ ಇಲ್ಲದ ತಂಗಮ್ಮ ನೀನು ತಿಳಿದು ನೋಡಮ್ಮ. ತವರ ಋಣವ ತೀರಿತಂದು ಬದುಕು ಮಾಡಮ್ಮ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ, ತಾಯಿ ಇಲ್ಲದ ತವರ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ.
ಗಂಡನ ಮನೆಯ ಬಿಟ್ಟು ಹೋದ ಹೆಣ್ಣಿಗೆ ಎಳ್ಳಷ್ಟು ಬೆಲೆಯಿಲ್ಲ. ಅದೇ ಒಂದು ಸಾರಿ ಬಿಟ್ಟು ಹೋದರೆ ಸಂಸಾರ ಅನ್ನುವಂಥ ಕೊಂಡಿ, ಆ ಸಂಸಾರ ಅನ್ನುವಂಥ ಕೊಂಡಿ ಒಂದು ಸಾರಿ ಕಳಚಿತು ಅಂತಂದರೆ ಆ ಕೊಂಡಿಯನ್ನ ಜೋಡಿಸ್ಲಿಕ್ಕಾಗೋದಿಲ್ಲ. ನಡುಮಧ್ಯಸ್ಥಿಕೆ ವಹಿಸಿರ್ತಕ್ಕಂಥವರು ಸಂದರ್ಭ ಅನುಸಾರ ಯೋಚಿತವಾಗಿ ವಿಚಾರವನ್ನು ಹೇಳಿ ಮತ್ತೆ ಜೋಡಿದ್ರೆ ಜೀವನ ಹೊಂದಾಣಿಕೆ ಆಯಿತು, ಬಹಳ ಚಲೋ. ಹೊಂದಾಣಿಕೆ ಆಗಿಲ್ಲ ಅಂದ್ರೆ ಅವರವರು ಮಾತಾಡಿ ಅವರವರ ಮನೆಗೆ ಹೋಗ್ತಾರೆ. ಇರುವುದು ಒಂಟಿಯ ಜೀವನ ಇಬ್ಬರದು. ಒಂಟಿಯ ಜೀವನಕ್ಕೆ ಕಿಮ್ಮತ್ತಿಲ್ಲ. ಒಬ್ಬ ನುಣ್ಣುವ ಊಟದಲ್ಲಿ ಸವಿಯಿಲ್ಲ, ಸೊಗಸಿಲ್ಲ. ಪ್ರೀತಿ ಇರಬೇಕು, ಅಕ್ಕರೆ ಇರಬೇಕು. ಬೇರೆ ಆಯ್ತು ಜೀವಗಳಿಗೆ ಸುಖ.